ಇನ್ನೊಂದು ಘಟನೆ ನಡೀತು ಇವತ್ತು ಹುಬ್ಬಳ್ಳಿಯಲ್ಲಿ. ಬಿ ಜೆ ಪಿ ಕಾರ್ಯಕರ್ತೆಯನ್ನ ವಿವಸ್ತ್ರಗೊಳಿಸಿ ಪೊಲೀಸರು ಹಲ್ಲೆ ಮಾಡಿದ್ರು ಅಂತ ಹೇಳಿ. ಇಲ್ಲಿ ಎರಡು ಮೂರು ಆಕೆಯ ಮೇಲೆ ಕಂಪ್ಲೇಂಟ್ಗಳು ಬಂದಿತ್ತು. ಆಕೆಯನ್ನು ಅರೆಸ್ಟ್ ಮಾಡಲಿಕ್ಕೆ ಹೋದಾಗ ಆಕೆ ಪೊಲೀಸರ ಕಾರ್ಯಕ್ಕೆ ಅಡ್ಡಿಪಡಿಸಿದ್ದಲ್ಲದೆ ಪೊಲೀಸರ ಕೈ ಕಚ್ಚಿರೋದು, ಅವ್ರ ಹೊಟ್ಟೆ ಭಾಗ ಕಚ್ಚಿರೋದು, ಇದಲ್ಲದೆ ನನ್ನ ಬಟ್ಟೆಯನ್ನು ಪೊಲೀಸರೇ ಬಿಚ್ಚಿಬಿಟ್ಟು ನನಗೆ ಥಳಿಸಿದ್ದಾರೆ, ವಿವಸ್ತ್ರಗೊಳಿಸಿ ಹಲ್ಲೆ ಮಾಡಿಬಿಟ್ಟಿದ್ದಾರೆ ಅಂತ ಒಂದು ಆರೋಪ ಕೇಳಿ ಬಂತು. ಇದು ಪೂರ್ತಿ ನಿಜವಾ ಅಂತ ಚೆಕ್ ಮಾಡ್ಕೊಂಡು ಹೋದಾಗ ಈ ಪೊಲೀಸ್ ವ್ಯಾನ್ ಹತ್ತಬೇಕಾದ್ರೆ ಏನಾಗುತ್ತೆ, ಇಲ್ಲಿ ಇಲ್ಲಿ ಅದಕ್ಕೆ ವಿಮೆನ್ ಪೊಲೀಸ್ ಕಾನ್ಸ್ಟೇಬಲ್ ಇಟ್ಟಿರ್ತಾರಲ್ಲಿ. ಮಹಿಳೆಯನ್ನ ಅರೆಸ್ಟ್ ಮಾಡಬೇಕಾದಾಗ ಗಂಡಸರು ಆ ಮಹಿಳೆಯರನ್ನ ಮೈ ಮುಟ್ಟುವಂತಿರಲ್ಲ. ಮಹಿಳೆಯರೇ ಹೋಗಿ ಅರೆಸ್ಟ್ ಮಾಡಬೇಕಾದಾಗ ಬಟ್ಟೆ ಬಿಚ್ಚಿಬಿಟ್ಟಿದ್ದಾರೆ ಅಂತ ಇವರು ಆರೋಪ ಮಾಡಿದ್ರಲ್ಲ. ಮೇಲು ನೋಟದ ಸಾಕ್ಷಿಗಳು, ಪ್ರೈಮಾ ಫೆಸಿ ಪ್ರೈಮಾ ಫೆಸಿ ಮೇಲ್ನೋಟದ ಸಾಕ್ಷಿಗಳೇನು ಹೇಳ್ತೀವಿ ಅಂತ ಹೇಳಿದ್ರೆ, ಈ ಮಹಿಳೆ ವ್ಯಾನ್ ಹತ್ತಬೇಕಾದ್ರೆ ತನ್ನ ಬಟ್ಟೆಯನ್ನು ತಾನೇ ಬಿಚ್ಕೊಂಡಿರೋದೇ ಹೊರತು ಇಲ್ಲಿ ಪೊಲೀಸರು ಬಂದು ಬಿಚ್ಚಿಲ್ಲ. ಇದು ಯಾವ ಥರ ತಿರುವು ತಗೊಳ್ತು ಅಂತ ಹೇಳಿದ್ರೆ, ಬಿ ಜೆ ಪಿ ಕಾರ್ಯಕರ್ತೆಗೆ ಪೊಲೀಸರು ಬಟ್ಟೆ ಬಿಚ್ಚಿ ಹೊಡೆದು ಬಿಟ್ಟಿದ್ದಾರೆ ಅನ್ನುವರೆಗೂ ಹೋಯಿತು. ಈ ಮಹಿಳೆಯ ಈ ವಿಚಾರಕ್ಕೆ ಸಂಬಂಧಪಟ್ಟ ಸತ್ಯ ಏನು ಅಂತ ನೋಡ್ಕೊಂಡು ಹೋದಾಗ ವಿಡಿಯೋಗಳಂತೂ ಇದನ್ನು ಹೇಳ್ತಾ ಇವೆ. ತನಿಖೆ ನಡೆದ ರಿಪೋರ್ಟ್ ಬರಲಿ. ಮಹಿಳೆಯನ್ನೇ ಬಟ್ಟೆ ಬಿಚ್ಚಿಕೊಂಡು ತನ್ನ ಮೇಲೆ, ಯಾಕಂದರೆ ಈ ಮಹಿಳೆ ಮೇಲೆ ಇರ್ತಕ್ಕಂಥ ಕೇಸ್ಗಳಿದೆಯಲ್ಲ, ಒಂದೆರಡು ಕೇಸ್ಗಳಿಲ್ಲ, ಆ ಕೇಸ್ಗಳ ಪಟ್ಟಿ ದೊಡ್ಡದಿದೆ, ಅದಿರಲಿ. ಹಾಗಂತ ಕೇಸ್ ಪಟ್ಟಿ ಇತ್ತು, ಜೋರಾಗಿ ಪಟ್ಟಿ ಇತ್ತು ಅಂತ ಹೇಳಿದ್ರೆ ಅವ್ರಿಗೆ ಬಟ್ಟೆ ಬಿಚ್ಚಿ ಹೊಡೆದ್ಬಿಡಬಹುದು ಅಂತ ಅಲ್ಲ. ಈಗ ಯಾವುದು ಮಾಧ್ಯಮಗಳಿಗೆ ವಿಡಿಯೋ ಲಭ್ಯವಾಗಿದೆಯೋ ಅಷ್ಟು ವಿಡಿಯೋ ಚೆಕ್ ಮಾಡಿಕೊಂಡಾಗ ಅವರ ಬಟ್ಟೆಯನ್ನು ಅವರೇ ಕಳಚುತ್ತಿರುವಂತಹ ಒಂದಷ್ಟು ದೃಶ್ಯ ಲಭ್ಯವಾಗಿದೆ. ಪೊಲೀಸರೇ ಬಟ್ಟೆ ಬಿಚ್ಚಿದ್ದಾರೆ ಅಂತ ಮಹಿಳೆ ಆರೋಪ ಮಾಡಿದರೆ, ಈ ರೀತಿ ಯಾವುದೇ ಅಲ್ಲಿರ್ತಕ್ಕಂಥ ಮಹಿಳಾ ಪೊಲೀಸ್ ಅಧಿಕಾರಿ, ಮಹಿಳಾ ಪೊಲೀಸರು ಈ ಮಹಿಳೆಯ ಬಟ್ಟೆಯನ್ನು ಎಳೆಯುವಂಥ, ವಿವಸ್ತ್ರಗೊಳಿಸುವಂಥ ಪ್ರಯತ್ನ ಮಾಡಿಲ್ಲ. ನೋಡಿ, ಜನವರಿ ಒಂದು ಚಾಲುಕ್ಯ ನಗರದಲ್ಲಿ ಮತದಾರರ ಸಮೀಕ್ಷೆ ಆಗ್ತಾ ಇತ್ತು. ಈ ವೇಳೆ ಬಿ ಜೆ ಪಿ ಕಾಂಗ್ರೆಸ್ ನಡುವೆ ಜಟಾಪಟಿ ಇತ್ತು. ಸುಜಾತ ಅವರು ಏನು ಮಾಡಿಬಿಡ್ತಾರೆ, ಅದೇ ಇದೇ ಮಹಿಳೆ ಎಸ್ ಐ ಆರ್ ನಡೀತಿದೆಯಲ್ಲ, ಮತದಾರರ ತೀವ್ರ ಪರಿಷ್ಕರಣೆ ನಡೀತಾ ಇದೆಯಲ್ಲ, ಆ ಬಿ ಎಲ್ ಒಗಳ ಮೂಲಕ ವೋಟ್ ಡಿಲೀಟ್ ಮಾಡಿಸಿರೋ ಆರೋಪ ಇತ್ತು. ಇವರು ವೋಟ್ ಡಿಲೀಟ್ ಮಾಡಿಸ್ತಾ ಇದ್ದಾರೆ ಸುಜಾತ ಅವರಲ್ಲಿ ಹೋಗಿ ಅಂತ ಇತ್ತು. ಈ ಸಂಬಂಧ ಸುಜಾತ ವಿರುದ್ಧವಾಗಿ ಪ್ರಶಾಂತ್ ಎನ್ನುವರು ಏನು ಮಾಡ್ತಾರೆ, ಕಂಪ್ಲೇಂಟ್ ಕೊಡ್ತಾರೆ. ಇವರು ಹೋಗಿ ಹೋಗಿ ಮತಗಳು ಡಿಲೀಟ್ ಮಾಡಿಸ್ತಾ ಇದ್ದಾರೆ ಇವರು ಎಸ್ ಐ ಆರ್ನ ಇಟ್ಕೊಂಡು. ಈಕೆ ವಿರುದ್ಧ ಇದಲ್ಲದೆ ತ್ರೀ not seven case ಕೂಡ ದಾಖಲಾಯಿತು. ಜನವರಿ ಐದನೇ ತಾರೀಕು ಪೊಲೀಸರು ಈ ದೂರಿನ ಆಧಾರದ ಮೇರೆಗೆ ಅರೆಸ್ಟ್ ಮಾಡಕ್ಕೆ ಹೋದರು. ಆದರೆ ಬಂಧನದ ವೇಳೆಯಲ್ಲಿ ಸುಜಾತ ಅವರೇ ಬಟ್ಟೆ ಬಿಚ್ಚಿಕೊಂಡಿದ್ದಲ್ಲದೆ ಬಂಧಿಸಲು ಹೋಗಿದ್ದಂಥ ಪೊಲೀಸ್ ಸಿಬ್ಬಂದಿ ಮೇಲೂ ಕೂಡ ಹಲ್ಲೆ ಮಾಡಿದ್ದಾರೆ, ಕಚ್ಚಿದ್ದಾರೆ, ಅವರಿಗೆ ಗಾಯಗೊಳಿಸಿದ್ದಾರೆ, ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ ಅಂತ. ಸದ್ಯ ಸದ್ಯ ಏನಾಗಿದೆ, ವಿಜಯಲಕ್ಷ್ಮಿ ಎಲಿಯಾಸ್ ಸುಜಾತ ಜುಡಿಷಿಯಲ್ ಕಸ್ಟಡಿಯಲ್ಲಿದ್ದಾರೆ. ಮೊದಲಿಂದಾನೂ ಕೂಡ ಕಾಂಗ್ರೆಸ್ನಲ್ಲೇ ಇದ್ದರು ಸುಜಾತ, ಇತ್ತೀಚೆಗಷ್ಟೇ ಬಿ ಜೆ ಪಿ ಸೇರಿಕೊಂಡಿದ್ರು. ಇನ್ನು ಬಿ ಜೆ ಪಿ ಕಾರ್ಯಕರ್ತೆ ಸುಜಾತ ವಿರುದ್ಧವಾಗಿ ಎಷ್ಟು ಕೇಸ್ ಇದೆ ಅಂತ ಚೆಕ್ ಮಾಡಿಕೊಂಡಾಗ ಒಂದು ರೌಡಿ ಶೀಟ್ ಓಪನ್ ಮಾಡಲಿಕ್ಕೆ ಎಷ್ಟು ಕೇಸ್ಗಳು ಬೇಕೋ ಅಷ್ಟು ಕೇಸ್ಗಳಿವೆ ಅಂತ ಕಾಣುತ್ತೆ. ಗೊತ್ತಿಲ್ಲ ಈಗ ಇವ್ರ ಮೇಲೆ ಇನ್ನೂ ರೌಡಿ ಶೀಟರ್ ಓಪನ್ ಆಗಿದೆಯಾ ಇಲ್ವಾ ಅಂಥೇಳಿ. ನೋಡಿ, ಹುಬ್ಬಳ್ಳಿಯ ಬೇರೆ ಬೇರೆ ಪೊಲೀಸ್ ಠಾಣೆಗಳಲ್ಲಿ ಬರೋಬ್ಬರಿ ಒಂಬತ್ತು ಕೇಸ್ ದಾಖಲಾಗಿವೆ. ಒಂಬತ್ತು ಕೇಸು ಸುಜಾತ ಮೇಲೆ ಇರೋದು. ಇದೇ ಒಬ್ಬ ಗಂಡಸರ ಮೇಲೆ ಯಾರದೇ ಮೇಲೆ ಇಷ್ಟು ಕೇಸ್ಗಳಾಗ್ಬಿಟ್ರೆ ಹೆಚ್ಚು ಕಡಿಮೆ ರೌಡಿ ಶೀಟ್ ಓಪನ್ ಆಗಿಬಿಡುತ್ತೆ. ಗೊತ್ತಿಲ್ಲ ಸುಜಾತ ಮೇಲೆ ಯಾಕೆ ಆಗಿಲ್ಲ ಅಂತೇಳಿ ವೆಯ್ಟ್ ಮಾಡೋಣ. ಹುಬ್ಬಳ್ಳಿಯ ಕೇಶವಾಪುರ, ಧಾರವಾಡದ ವಿದ್ಯಾಗಿರಿ ಠಾಣೆಗಳಲ್ಲಿ ಕೇಸಿದೆ. ಕೇಶವಾಪುರ ಠಾಣೆಯಲ್ಲಿ ಅತಿ ಹೆಚ್ಚು ಕೇಸಿರೋದು ಸುಜಾತ ಅವರ ಮೇಲೆ. ಪ್ರಕರಣ ಒಂದು ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಗೆ ಹೋಗುತ್ತಿದ್ದು, ಫೆಬ್ರವರಿ ಹದಿನಾರಕ್ಕೆ. ಕೇಶವಾಪುರ ಠಾಣೆ ಘಟನೆ ಏನು ಅಂತ ನೋಡಿದ್ರೆ, ಅಪರಿಚಿತ ಮನೆಗೆ ನುಗ್ಗಿರೋದು, ಕೆಟ್ಟ ಕೆಟ್ಟ ಮಾತಿಂದ ಬೈದಿರೋದು, ವ್ಯಕ್ತಿಯೊಬ್ಬನ ಮುಖಕ್ಕೆ ಬೆನ್ನಿಗೆ ಹೊಡೆದಿರೋದು. ಎರಡನೇ ಘಟನೆ ನೋಡಿದ್ರೆ ಇಪ್ಪತ್ತಾರು ಎರಡು ಅದೇ ಇಸ್ವಿನೇ ಹತ್ತು ದಿನ ಕಳೆದು ಹುಬ್ಬಳ್ಳಿ ಕೇಶವಾಪುರ ಠಾಣೆನೇ ಕಾಲೇಜ್ ಕೊಠಡಿಗೆ ಅಕ್ರಮವಾಗಿ ನುಗ್ಗಿರೋದು, ಯುವತಿಯೊಬ್ಬಳಿಗೆ ಅವಾಚ್ಯವಾಗಿ ಬೈದಿರೋದು, ಬಂಗಾರದ ಚೈನ್ಗೋಸ್ಕರ ಹೊಡೆದಿರೋದು ಅಂತ. ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿ, ತೀರಾ ಎರಡು ವರ್ಷಗಳ ಹಿಂದೆ ಪೊಲೀಸ್ ಠಾಣೆ ಧಾರವಾಡ ವಿದ್ಯಾಗಿರಿ ಪೊಲೀಸ್ ಠಾಣೆ ಬರುತ್ತೆ. ಅಪರಿಚಿತನಿಂದ ಸುಲಿಗೆಗೆ ಯತ್ನಿಸಿರೋದು, ಮೂವತ್ತಾರು ಲಕ್ಷ ಹಣ ಕೊಡುವಂತೆ ಬೆದರಿಕೆ ಹಾಕಿರೋದು, ಕಣ್ಣಿಗೆ ಬಟ್ಟೆ ಕಟ್ಟಿ ತಲವಾರಿಂದ ಹಲ್ಲೆ ಮಾಡಿರ್ತಕ್ಕಂಥ ಪ್ರಕರಣ ಇದು. ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ, ತೀರಾ ಒಂದು ವರ್ಷದ ಹಿಂದೆ ಹುಬ್ಬಳ್ಳಿ ಕೇಶವಾಪುರ ಠಾಣೆ ದೂರುದಾರನ ಮನೆ ಮುಂದೆ ರ್ಯಾಶ್ ಡ್ರೈವ್ ಮಾಡಿರೋದು, ಪ್ರಶ್ನೆ ಮಾಡಿದ್ದಕ್ಕೆ ಕೆಟ್ಟ ಪದಗಳಿಂದ ನಿಲ್ಲಿಸಿರೋದು, ಗುಂಪು ಕಟ್ಕೊಂಡು ಬಂದು ಹೊಡೆದಿರೋದು. ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ ಹದಿನೇಳು ಕೇಶವಾಪುರದಲ್ಲಿ ಆಗಿರೋ ಘಟನೆ ಠಾಣೆ ಮೊಟ್ಟೆ ತರಲಿಕ್ಕೆ ಹೋದಂಥ ದೂರುದಾರನಿಗೆ ಥಳಿತ ಮಾಡಿರೋದು, ಕೆಟ್ಟ ಪದಗಳಿಂದ ಬೈದಿರೋದು, ಗುಂಪು ಕಟ್ಕೊಂಡು ಬಂದು ಹೊಡೆದಿರೋದು. ಎರಡು ಸಾವಿರದ ಇಪ್ಪತ್ತಾರು ಎರಡನೇ ತಾರೀಕು ಒಂದನೇ ತಿಂಗಳು ಜನವರಿ, ಈಗ ಮೊನ್ನೆ ಕೇಶವಾಪುರ ಠಾಣೆ ಗುಂಪು ಕಟ್ಕೊಂಡು ಬಂದು ಮಹಿಳೆ ಮೇಲೆ ಅಲ್ಲಿ ಹಲ್ಲೆ ಮಾಡಿದ್ದಾರೆ. ಆರು ಜನನ ಕರ್ಕೊಂಡು ಬಂದು ಹೊಡೆದಿದ್ದಾರೆ, ಕೆಟ್ಟ ಪದಗಳಿಂದ ಬೈದಿದ್ದಾರೆ. ಇನ್ನು ಎರಡು ಒಂದು ಇಪ್ಪತ್ತಾರಕ್ಕೇ ಕೇಶವಾಪುರ ಠಾಣೆನೇ ದೂರುದಾರನಿಗೆ ಹೊಡೆದಿರುವಂಥ ಒಂದು ಆರೋಪ ಇವ್ರ ಮೇಲಿದೆ. ರಕ್ತಗಾಯ ಮಾಡುವಂತೆ ಮಾಡಿದ್ದಾರೆ ಇವರು, ರಕ್ತಗಾಯಗಳು ಮಾಡಿದ್ದಾರೆ ಇವರು ಅಂತ ಕೂಡ ಒಂದು ಆರೋಪ ಇದೆ. ಅಡ್ವೆಂಚರ್ ಪಾರ್ಕ್ನಲ್ಲಿ ದೂರುದಾರನ ಮೇಲೆ ಹಲ್ಲೆ ಆಗಿದೆ, ಕೆಟ್ಟ ಶಬ್ದಗಳಿಂದ ನಿಂದನೆ, ಕೊಲೆ ಯತ್ನ, ಬಿಯರ್ ಬಾಟಲ್ ಮತ್ತು ಹಂಚಿನಿಂದ ಹಲ್ಲೆ ಮಾಡಿರ್ತಕ್ಕಂಥ ಘಟನೆ. ಇದೇ ರೀತಿಯಲ್ಲಿ ದೂರುಗಳ ಸರ್ಮಾಲನೆ ಇದೆ, ನೋಡಬೇಕಾಗತ್ತೆ. ಪೊಲೀಸರು ವಿವಸ್ತ್ರಗೊಳಿಸಿ ಹಲ್ಲೆ ಮಾಡಿದ್ದಾರಾ, ಮಹಿಳೆಯನ್ನೇ ಒಂದು ಕಡೆ ಅವ್ರ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಇನ್ನೇನು ಸಿಕ್ಕಾಕೊಂಡ್ಬಿಡ್ತೀನೋ, ಪ್ರಕರಣ ಡೈವರ್ಟ್ ಮಾಡೋಣ ಅಂತ ಹೇಳಿ ಬಟ್ಟೆ ಬಿಚ್ಕೊಂಬಿಟ್ರ ಅಂತ ವೆಯ್ಟ್ ಮಾಡಬೇಕು ತನಿಖೆಯಿಂದ ಆ ವರದಿ ಬರೋವರೆಗೂ ಕೂಡ.
ಯಾಕೆ ಕರ್ಕೊಂಡಾಕ ಮುಂದೆ ತೋರ್ರಿ. ಆಕೆ ಮುಂದೆ.